narendra modi ಅವರು ಮೂರನೆಯ ಬಾರಿ ಮತ್ತೆ ಪ್ರಧಾನಿ ಆಗುವುದು ಖಚಿತ ಎಂದು ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪರಾವ್ ಪಾಟೀಲ ವಿಶ್ವಾಸ ವ್ಯಕ್ತಪಡಿಸಿದರು. ರಾಯಬಾಗ ತಾಲೂಕಿನ ಬ್ಯಾಕೂಡ ಗ್ರಾಮದ ಗೃಹ ಕಚೇರಿಯಲ್ಲಿ ಸೋಮವಾರದಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೂರನೆಯ ಬಾರಿ ಮತ್ತೆ ಮೋದಿ ದೇಶದ ಪ್ರಧಾನಿಯಾಗುತ್ತಾರೆ. hd kumaraswamy ಹಾಗೂ ಅಣ್ಣಾಸಾಹೇಬ ಜೋಲೆ ಕೇಂದ್ರದಲ್ಲಿ ಮಂತ್ರಿಯಾಗುತ್ತಾರೆ ಎಂದು ಭವಿಷ್ಯ ನುಡಿದರು.
ಮೋದಿ ಅವ್ರ election ನಾ ತಂದ್ರು ಲೋಕಸಭಾ ಠೀಕ್ 2024 ಆದರೆ ಎಲ್ಲಿ ಹೋದಲ್ಲಿಲ್ಲ ಮೋದಿ ಮೋದಿ ಮೋದಿ. ಯಾರಿಗೂ ಮತ್ತೊಬ್ರಿಗೆ ಅಲ್ಲಿ ಕಾಂಪಿಟೇಷನ್ ಮಾಡೋಕ್ಕಿಲ್ಲ, ಇಲ್ಲಿ ಜಾಗನೇ ಇಲ್ಲ ಅಂತ ಯಾರು ಕಾಂಪಿಟೇಟರು ಇಲ್ಲ. All over India only Modi. ಈ election ಹಂಗಾಗಿತ್ತು, ಬೇರೆ ಬೇರೆ ಕಾರಣ ಆಗೈತಿ, ಖರೆ ಆಗೈತಿ. This is Modi election to bring him as Prime Minister again for the third time. Real fact ನನಗೆ ಹಿಂಗೆ ಅನಿಸ್ತದೆ, people want him back as Prime Minister. ಮತ್ತೇನು ಹೇಳ್ರಿ ಅದ್ರ ಬಗ್ಗೆ ಏನು ಹೇಳ್ತಾರೆ devegowda ಒಂದು ಅನುಭವ ಮಾತು ಅಂದ್ರೆ, nobody can stop Modi from becoming Prime Minister again third time. ಅದೇ ಕರೆಕ್ಟ್.
ಮೋದಿ ಮತ್ತೆ ಪ್ರಧಾನಿ ಆಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಮಾಜಿ ಪ್ರಧಾನಿ devegowdaರು ಕೂಡ ಹೇಳಿದ್ದಾರೆ. ಯಾರೇನೇ ಕುತಂತ್ರ, ಅಪಪ್ರಚಾರ ಮಾಡಿದರೂ ಮೋದಿ ಪ್ರಧಾನಮಂತ್ರಿ ಆಗೋದನ್ನ ತಡೆಯಲು ಸಾಧ್ಯವಿಲ್ಲ. ದೇಶದಲ್ಲೇ ಮೋದಿಗೆ ಸರಿಸಾಟಿಯಾದ ನಾಯಕರು ಮತ್ತೊಬ್ಬರಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ನ ಎಲ್ಲ ಅಭ್ಯರ್ಥಿಗಳು ಜಯಶಾಲಿಯಾಗುತ್ತಾರೆ. ಕಳೆದ ಲೋಕಸಭಾ ಚುನಾವಣೆಗಿಂತ ಈ ಬಾರಿ ಅಣ್ಣಾಸಾಹೇಬ ಜೋಲೆ ಹೆಚ್ಚಿನ ಮತಗಳಿಂದ ಗೆಲ್ಲುತ್ತಾರೆ. ದೇಶದ ಜನರೂ ಕೂಡ ಮೋದಿ ಪರ ಒಲವು ಹೊಂದಿದ್ದಾರೆ.
ಇದಾಗಿದ್ದಾರೆ, ಅಲಯನ್ಸ್ ಆಗಿದ್ದಾರೆ with BJP. And ಅವರೇನೊಂದು 3-4 ಸೀಟ್ ಕೊಟ್ಟಿದ್ದಾರೆ. ಉಳಿದೆಲ್ಲ ಕಡೆ ನಾವು BJP support ಮಾಡೋದು. Good chances, good chances. We are fighting to win.
ಮೈತ್ರಿಕೂಟದಲ್ಲಿ ಎಷ್ಟು ಬರ್ಬೋದು ಸರ್?
JDS ಎಷ್ಟು ಬರ್ಬೋದು ರೀ? ಆಲ್ ತ್ರೀ ಬರ್ಬೋದು ರೀ. ಲಾಸ್ಟ್ ಟೈಮ್ 1,20,000 ತನಕ ಏನು ಬಂದಿತ್ತು ರೀ ಡಿಫ್ರೆನ್ಸ್. ಅದಕ್ಕಿಂತ ಹೆಚ್ಚಾಗ್ಬೋದು ರೀ ಸರ್. ಮಂದಿ ಮೈಂಡ್ ಕ್ಲಿಯರ್ ಐತ್ರಿ. ನಾವು ಮೋದಿ ಬೇಕು, ಅವ್ರ ಕ್ಯಾಂಡಿಡೇಟ್ ವೋಟ್ ಹಾಕ್ತೀವಿ, ಪ್ರೈಮ್ ಮಿನಿಸ್ಟರ್ ಮೋದಿ ಬೇಕು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳು ಜನರ ಮೇಲೆ ಯಾವುದೇ ಪ್ರಭಾವ ಬೀರಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆಯುತ್ತಾ ಬಂದರೂ ಯಾವುದೇ ಅಭಿವೃದ್ಧಿ ಸಾಧಿಸಿಲ್ಲ. ಗ್ಯಾರಂಟಿಗಳಿಗಾಗಿ ಖಜಾನೆ ಖಾಲಿ ಮಾಡಿ ರಾಜ್ಯವನ್ನು ಸಾಲದ ಶೂಲಕ್ಕೆ ಸಿಲುಕಿಸುತ್ತಿದ್ದಾರೆ ಎಂದು ಟೀಕಿಸಿದರು.
ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಏನು?
ಅದ್ರದ್ದೇನು ಎಫೆಕ್ಟ್ ಕಾಣಿಸ್ಲಿಲ್ಲ ಮಂದಿ, ನನಗರೆ ಕಾಣಿಸ್ಲಿಲ್ಲ ಮಂದಿ. ಅದನ್ನು ನನಗೇನು ನೆನಪು ಮಾಡಿ ಅದನ್ನು ಪಾಯಿಂಟ್ ಔಟ್ ಏನು ಮಾಡಲಿಲ್ಲ.
ವರದಿ: ರಾಜಶೇಖರ ಶೇಗುಣಸಿ, Shataayu News, Raybag.